ಏನು ವಿಶೇಷ? ನಾನು ನಿತೇಶ, ನೀವು ಹೇಳಿ ಕೇಳಿಸ್ತಿದ್ದೀರಾ ಮಂಗಳೂರು ಧ್ವನಿ. ನಾವು ಮಂಗಳೂರಿನ ಡೊಂಗರಕೇರಿ ದೇವಸ್ಥಾನದ ರೋಡಿನಲ್ಲಿ ಹೋಗುವಾಗ ಸಿಗುವ ರಾಜೀವ್ ಸಾಲ್ಯಾನ್ ಅವರ ಅಂಗಡಿಯಲ್ಲಿದ್ದೇವೆ. 35 ವರ್ಷಗಳಿಂದ ಚಿಕ್ಕ ಅಂಗಡಿಯಲ್ಲಿ ಆರೋಗ್ಯಕರ ಆಹಾರವನ್ನು ಮಾರಾಟ ಮಾಡುತ್ತಿದ್ದಾರೆ. ಅವರ ಅಂಗಡಿಯಲ್ಲಿ ಸಿಗುವ ಉಪ್ಪಿನಲ್ಲಿ ಇಡುವ ಆಹಾರದ ಹೆಸರನ್ನು ಅವರ ಮಾತಿನಲ್ಲಿ ಹೇಳುತ್ತಾರೆ, ಕೇಳಿ. ಯಾರಿಗಾದರೂ ಉಪ್ಪಿನಕಾಯಿ, ಉಪ್ಪಡ್ ಪಚ್ಚಿಲ್, ಮಾವಿನ ಬೇಯಿಸಿದ ಕಾಯಿ, ಬಾಳೆ ಬಂಬೆ, ನೆಲ್ಲಿಕಾಯಿ ಬೇಕಾದಲ್ಲಿ ಡಿಸ್ಕ್ರಿಪ್ಷನ್ನಲ್ಲಿ ನಂಬರ್ ಕೊಟ್ಟಿರುತ್ತೇವೆ, ಕಾಂಟ್ಯಾಕ್ಟ್ ಮಾಡಿ. 35 ವರ್ಷಗಳಿಂದ ಒಳ್ಳೆಯ ಆಹಾರ ಕೊಡುವ ರಾಜೀವ್ ಸಾಲ್ಯಾನ್ ಇವರು ಕೊಡುವ ಶುಂಠಿ ಸೋಡಕ್ಕೆ ಉಪ್ಪನ್ನು ಹಾಕಿ ಕೊಡುತ್ತಾರೆ, ತುಂಬ ರುಚಿಯಾಗಿರುತ್ತೆ.
ಉಪ್ಪಡು ಪಚ್ಚಡಿ, ರಚ್ಚೆ ಗೊಂಜಿ, ಕನಿಲೆ, ಕುಕ್ಕು ಪೂರ ಐಟಮು, ನೆಲ್ಲಿ ಅವು ಪೂರ ನಾವು ಒಂಜಿ 35 ವರ್ಷೋಡು ಪಾಡೊಂದುಲ್ಲ. ಬೊಕ್ಕ ಉಪ್ಪಡ್ದ ಐಟಮು ದಾರೆಪುಲಿ, ಬೊಕ್ಕ ಕುಕ್ಕು, ಬೊಕ್ಕ ಅಂಬಡೆ, ಕರಂಡೆ ಪುಲಿ, ಲಿಂಬೆಡ್ ರೆಡ್ ಐಟಮು, ನೆಲ್ಲಿ ಅವು ಪೂರ ಒಂಜಿ 5 ವರ್ಷೋಡು ಇತ್ತೆ ಪಾಡೊಂದು ನಡತೊಂದುಂಡು. ಪೋಯ ವಾರದ ಇಜ್ಜಿ. ನಮ್ಮ ಇಲ್ಲದ ಉಪ್ಪಡು ತಿಂತಾರಾ? ಕ್ವಶನ್ ಕೇಳಲಿ.